ನಿವೃತ್ತಿವರೆಗೆ ಸೇವಾ ಭದ್ರತೆ ಬೇಕೇ ಬೇಕು. ಅನಿಷ್ಟ ಹೊರಗುತ್ತಿಗೆ ಪದ್ಧತಿ ಬೇಡವೇ ಬೇಡ. ಹಾಸ್ಟೆಲ್ ನೌಕರ ಬಗ್ಗೆ ಕಾಳಜಿಯಿಲ್ಲದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ.
ಹೊರಗುತ್ತಿಗೆ ಪದ್ಧತಿ ಕೈಬಿಟ್ಟು ನೇರವಾಗಿ ಇಲಾಖೆಯಿಂದ ವೇತನ ನೀಡಬೇಕು ಎಂಬುದು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘದ ಸದಸ್ಯರು ಬೆಳಗಾವಿಯ ಸುವರ್ಣಸೌಧದ ಎದುರು ಮುಷ್ಕರ ನಡೆಸುತ್ತಿದ್ದಾರೆ. ನೌಕರರಿಗೆ ಸೇವಾ ಭದ್ರತೆ ನೀಡಬೇಕು. ಸಮಾಜ ಕಲ್ಯಾಣ ಇಲಾಖೆಯಿಂದ ಸಿಬ್ಬಂದಿ ಕಡಿಮೆ ಮಾಡಿ ಹೊರಡಿಸಿರುವ ಆದೇಶವನ್ನು ಕೂಡಲೇ ಹಿಂಪಡೆಯಬೇಕು. ವಸತಿ ನಿಲಯಗಳಲ್ಲಿ ರಾತ್ರಿ ಕಾವಲುಗಾರರನ್ನ ನೇಮಿಸಬೇಕು. ವಸತಿ ನಿಲಯ ಮತ್ತು ವಸತಿ ಶಾಲೆಯ ವಿದ್ಯಾರ್ಥಿಗಳ ಆಹಾರ ಭತ್ಯೆಯನ್ನ ತಿಂಗಳಿಗೆ 3,000ದವರೆಗೂ ಹೆಚ್ಚಿಸಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಈ ವೇಳೆ ಸಂಘದ ರಾಜ್ಯಾಧ್ಯಕ್ಷ ಭೀಮಶೆಟ್ಟಿ ಎಂಪಳ್ಳಿ ಮಾತನಾಡಿ, ಹಲವಾರು ವರ್ಷಗಳಿಂದ ಕೆಲಸ ಮಾಡುತ್ತಿರುವ ನೌಕರರಿಗೆ ಯಾವುದೇ ಸೇವಾ ಭದ್ರತೆ ನೀಡಿಲ್ಲ. ಈ ಬಗ್ಗೆ ಪ್ರಶ್ನಿಸಿದವರನ್ನ ಏನಾದರೂ ನೆಪವೊಡ್ಡಿ ಕೆಲಸದಿಂದ ತೆಗೆಯುವ ಕುತಂತ್ರಗಳು ನಡೆಯುತ್ತಿವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಮ್ಮ ಪ್ರಮುಖ ಬೇಡಿಕೆ ಹಾಸ್ಟೆಲ್ಗಳಲ್ಲಿ ಏನು ನಮ್ಮ ಹೊರಗುತ್ತಿಗೆ ನೌಕರರು ಕೆಲಸ ಮಾಡ್ತಾ ಇದ್ದಾರೆ, ಅದು ಭಾಳ ಶೋಷಣೆ ಆಗ್ಯದ. ಹಾಸ್ಟೆಲ್ ನೌಕರಿಗೆ ಸರ್ಕಾರದ ಆದೇಶ ಅಂತ ಕನಿಷ್ಠ ವೇತನ ಕೂಡ ಕೊಡ್ತಾ ಇಲ್ಲ, PF ತುಂಬ ಕಟ್ತಾ ಇಲ್ಲ, ESI ಕಟ್ತಾ ಇಲ್ಲ. ಹೆಚ್ಚ ಕಮ್ಮ ಇವ್ರು ಏನಾರ ಯಾಕೆ ಕಡಿಮೆ ಸ್ಯಾಲ್ರಿ ಕಟ್ಟಿ ಅಂತಂದ್ರೆ ಕೆಲಸದಿಂದ ತೆಗೆಯೋದು. ಹಲವಾರು ರೀತಿಯಿಂದ ಶೋಷಣೆಗಳು ಈಗಾಗಲೇ ಪ್ರಾರಂಭ ಆಗ್ಯಾವ. ಈಗ ಚಿತ್ರದುರ್ಗ, ಬಳ್ಳಾರಿ, ಬೇರೆ ಬೇರೆ ಜಿಲ್ಲೆಗಳ್ದಾಗ, ಬಿಜಾಪುರ, ಅಲ್ಲಿ ಅಲ್ಲಿ ಅವರೆಲ್ಲ ಕೇಳಿದಕ್ಕೆ ಅವ್ರಿಗೆ ಇವತ್ತು ಕೆಲಸದಿಂದ ತೆಗ್ದಾರೆ. ಅದೇ ರೀತಿಯೇ ಇವತ್ತು ಜನಕ್ಕೆ ಭಯದ ವಾತಾವರಣದಲ್ಲಿ ನೀವೇನೋ ಕೇಳಿದ್ರೆ ನಿಮ್ಮ ಕೆಲಸ ತೆಗಿತೀವಿ ಅನ್ನೋ ವಾತಾವರಣದಲ್ಲಿ ಮಾಡ್ತಾ ಇದ್ದಾರೆ. ಅದು ಸರಿಯಾದ ನೀತಿ ಅಲ್ಲ. ಸರ್ಕಾರ ಹೊರಗುತ್ತಿಗೆ ಎಂಬ ಜೀತ ಪದ್ಧತಿ ಕೈ ಬಿಡಬೇಕು. ಇವತ್ತು ನಮ್ಗೆ ಅದರಲ್ಲಿ ಮುಕ್ತಿಗೆ ಹೊಂದಿಸಿ ಇವತ್ತು ನೇರವಾಗಿ ಇಲಾಖೆಲಿಂದೇ ನಮ್ಗೆ ವೇತನ ಪಾವತಿ ಮಾಡಬೇಕು, ಸೇವಾ ಭದ್ರತೆ ಕೊಡಬೇಕು. ಪ್ರತಿ ನೌಕರರು ಇವತ್ತು 10, 15, 20 ವರ್ಷ ಕೆಲಸ ಮಾಡಿದವ್ರ ಅವ್ರಿಗೆ ಮಿನಿಮಮ್ 60 ವಯಸ್ಸಾಗತ್ತನ ಅವರಿಗೆ ಸೇವೆಯಲ್ಲಿ ಮುಂದುವರಿಸಿ ಇವತ್ತು ಅವರಿಗೆ ಇಲಾಖೆಯಿಂದ ವೇತನ ಕೊಡಬೇಕು. ಅಂದರೆ ನ್ಯಾಯ ಸಿಗ್ತದೆ, ಸಿಗಲ್ಲ. ಇವತ್ತು ಈ ಮ್ಯಾನ್ ಪವರ್ ಏಜೆನ್ಸಿಗಳ ಶೋಷಣೆಯಿಂದ ಮುಕ್ತಿಗೊಳಿಸ್ಬೇಕಂತೇಳಿ ಈ ಒಂದು ಹೋರಾಟ ನಾವು ನಡೆಸ್ತಾ ಇದ್ದೀವಿ.
ಇವತ್ತು ನಮ್ಮ ಮಂತ್ರಿಗಳು ಕೂಡ, ಕಾರ್ಮಿಕ ಇಲಾಖೆ ಮಂತ್ರಿ ಸಂತೋಷ್ ಲಾಡ್ ಇವತ್ತು ಬಂದಿದ್ರು. ಅವರು ನಾವು ಇದ್ರ ಬಗ್ಗೆ ನಾವು ಎಲ್ಲನ್ನು ಪರಿಶೀಲನೆ ಮಾಡ್ತೀವಿ, ಆಮೇಲೆ ಹೊರಗುತ್ತಿಗೆ ಪದ್ಧತಿ ತೆಗೆದು ಸರ್ಕಾರದಿಂದ ನೇರವಾಗಿ ಇಲ್ಲೇನು ಒಂದು ಸೊಸೈಟಿ ಮುಖಾಂತರ ನಾವು ಇಲ್ಲೇನು ಕೆಲಸಕ್ಕೆ ತಗೊಳ್ಳುವಂಥ ಕೆಲಸ ನಾವು ಮಾಡ್ತೀವಿ, ಅದಕ್ಕೆ ಸರ್ಕಾರಕ್ಕೆ ನಾವು ಶಿಫಾರಸು ಕಳಿಸಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ಯಾರ. ಅದು ಏನಾಗುತ್ತೋ ಅಂತ ಗೊತ್ತಿಲ್ಲ. ಬಟ್ ನಮ್ಮ ಈ ಬೇಡಿಕೆಗಳೇನಿದಾವೆಲ್ಲ, ಈ ನಮ್ಮನ್ನ ಕೆಲಸದ ಭದ್ರತೆ ಕೊಡಬೇಕು ಅನ್ನುವಂಥದ್ದು, ಆಮೇಲೆ ಎಲ್ಲ ನೌಕರರು ಏನು ನಿವೃತ್ತಿ ಆಗ್ತಾರೆ, ನಿವೃತ್ತರಿಗೆ ಕನಿಷ್ಠ ನಿವೃತ್ತಿ ಸಂದರ್ಭದಲ್ಲಿ ಕನಿಷ್ಠ ಅವ್ರಿಗೊಂದು 5 ಲಕ್ಷ ರೂಪಾಯಿ ಇಡಗಂಟು ಕೊಡಬೇಕು ಅನ್ನೋಂಥ ನಮ್ಮದು ಭಾಳ ಪ್ರಮುಖವಾದ ಬೇಡಿಕೆ ಇದೆ. ಆಮೇಲೆ ಯಾವುದೇ ನೌಕರರಿಗೆ ಭದ್ರತೆ ಇಲ್ಲ, ತಮಗೆ ಬೇಕಾದಂಥವ್ರನ್ನ ಕೆಲಸಕ್ಕೆ ತಗೊಳ್ಳುವಂಥದ್ದು ಮತ್ತು ಕೆಲಸದಿಂದ ಬಿಡಿಸುವಂಥದ್ದು, ಅಲ್ಲಿರುವಂಥ ವಾರ್ಡನ್ಗಳು ವಿಪರೀತವಾದಂಥ ಕಿರುಕುಳ ಕೊಡ್ತಾ ಇದ್ದಾರೆ. ಆ ಕಿರುಕುಳನ ನಿಲ್ಲಬೇಕು ಅಂತಂದೇಳಿ ಇವತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳ ಗಮನ ಕೂಡ ನಾವು ತಂದಿದ್ದೀವಿ. ಇಲ್ಲ, ನಾವು 19ನೇ ತಾರೀಕು ಅದೆಲ್ಲವೂ ಕೂಡ ಪರಿಶೀಲನೆ ಮಾಡ್ತೀವಿ ಅಂತಂದು ಹೇಳಿದ್ದಾರೆ.
2008ರಾಗಿಂದ ಕೆಲಸ ಮಾಡಕತ್ತೀವಿ. 2008ರಾಗ 600 ರೂಪಾಯಿ ಕೊಡೋರು, ಡಿಸಿಲ್ ಬಿಲ್ ಮುಖಾಂತರ ಪೇಮೆಂಟ್ ತೆಗಿಯೋರು. ಈಗೆಲ್ಲ ಟೆಂಡರ್ ಬಂದಿಂದ 3000, 4000, 5000. ಅವಾಗೆಲ್ಲ ಕಷ್ಟಪಟ್ಟು ಹಸೆ ಕಟ್ಗೆ ಒಳಗೆ ಅಡ್ಗೆ ಮಾಡ್ದವ್ರು ಅದೇವಿ ನಾವು. ಆಮೇಲೆ ಗೋರ್ಮೆಂಟ್ ಈಗ ಆನ್ಲೈನ್ ಮುಖಾಂತರ ಗೋರ್ಮೆಂಟ್ನವ್ರು ತುಂಬಿದ್ರು. ತುಂಬಿ ಕೆಲವೊಬ್ರನ್ನ ಅಡ್ಗೆಯವ್ರನ್ನ ತೆಗ್ದೇ ಬಿಟ್ರು. ಅವ್ರು ಕಷ್ಟಪಟ್ಟು 7, 8 ವರ್ಷ, 10 ವರ್ಷ ದುಡ್ದವ್ರು ಇದ್ರು. ಅವ್ರನ್ನ ತೆಗೆದು ಮನ್ಯಾಗ ಕುಂದ್ರಿಸಿದ್ರು. ಆನ್ಲೈನ್ ಮುಖಾಂತರ ತುಂಬಿದವ್ರನ್ನ ಕೆಲ್ಸಕ್ಕೆ ಹಚ್ಚಿದ್ರು. ಆಮೇಲೆ ಈಗ ಮೊರಾರ್ಜಿ, ಕಿತ್ತೂರಾಣಿ, ಅಟಲ್ ಬಿಹಾರಿ ವಾಜಪೇಯಿ ಇವೆಲ್ಲ ಹಾಸ್ಟೆಲ್ ಒಳಗೆ ಈಗ ಅಲ್ಲೇ 400 ಹುಡುಗರು ಇರ್ತಾರೆ ರೀ. ಅಲ್ಲಿ 6 ಮಂದಿ ಸಿಬ್ಬಂದಿ ಕೊಟ್ಟಿರ್ತಾರೆ. ಅವರು ಮುಂಜಾನೆ 6ಕ್ಕೆ ಹೋದ್ರಂದ್ರೆ ಸಾಯಂಕಾಲ ರಾತ್ರಿ 9-10 ಗಂಟೆಗೆ ಬರ್ತಾರೆ. ಆದ್ರೆ ನಾವು ಏನು ಸಿಬ್ಬಂದಿ ಕೊಡಿರಿ, ಆಮೇಲೆ ನಮ್ಗೆ ಸೇವಾ ಭದ್ರತೆ ಬೇಕು, ನೇರವಾಗಿ ಇಲಾಖೆಯಿಂದಲೇ ಪೇಮೆಂಟ್ ಬೇಕು ನಮ್ಗೆ. ಈಗ ಆನ್ಲೈನ್ನವ್ರಿಗೆ ತುಂಬಿದವ್ರಿಗೆ 40,000 ಕೊಡ್ತೀರಿ, ನಮಗೆ 11,000 ಕೊಡ್ತೀರಿ. ನೀವು ಕೊಡೋಷ್ಟು ಇಲಾಖೆಯಿಂದ ಕೊಡ್ರಿಲ್ಲ ನಮ್ಗೆ. ನಮಗೆ ಟೆಂಡರ್ ಬೇಡ. ಟೆಂಡರ್ದವ ಅರ್ಧ ತಿಂದು ಅರ್ಧ ಕೊಡ್ತಾನೆ, ಅದು ಬೇಡ. ನೀವು ಕೊಟ್ಟಿದ್ದ ಪೇಮೆಂಟ ನೀವು ಇಲಾಖೆ ವತಿಯಿಂದ ಕೊಡ್ರಿ ಅಂತ ನಾವು ಕೇಳಾಕತ್ತೀವಿ ರೀ.
ನಿವೃತ್ತಿವರೆಗೆ ಸೇವಾ ಭದ್ರತೆ ಬೇಕೇ ಬೇಕು. ಅನಿಷ್ಟ ಹೊರಗುತ್ತಿಗೆ ಪದ್ಧತಿ ಬೇಡವೇ ಬೇಡ.
ವರ್ಷಗಟ್ಟಲೆ ಕೆಲಸ ಮಾಡಿದ್ರೆ ಒಂದು ಕೆಲಸ ಕೊಡ್ರಿ ಅಂತ ನಾವು ಹೇಳ್ತೇವೆ ರೀ. ಆಯ್ತು ನೋಡಾನತ್ತೆ ಅಂದಾರಿ. ಆದ್ರೆ ಇನ್ನೂ ತನಕ ಕೆಲ್ಸದ ಮ್ಯಾಗ ತೊಗೊಂಡಿಲ್ಲ ರೀ ಅವ್ರಿಗೆ.
ಊರೇನು?
ಊರು ಇಂಡಿ ತಾಲೂಕು.
ಅಲ್ಲ, ಎಷ್ಟು ವರ್ಷದಿಂದ ನಾವು ಕೆಲಸ ಮಾಡ್ತೀವಿ?
15 ವರ್ಷ ಮಾಡ್ಯಾರ ರೀ ಅವ್ರು ಸರ್.
ಪ್ರಮುಖ ಸಮಸ್ಯೆಗಳೇನಿರುತ್ತೆ ತಮ್ಗೆ?
ಏನು ಸಮಸ್ಯೆ ಎಲ್ಲ ಪಗಾರ ಅವರಿಗೆ ಒಂದು ಬೇರೆ, ನಮಗೊಂದು ಬೇರೆ ಹಿಂಗೆ ಮಾಡ್ತಾರಂತ ಹೇಳ್ತಾರೆ ಸರಿ. ಆದ್ರೆ ನೈಟ 11,000 ಬರೋದು 10,600 ಬರಾಕತ್ತದ ರೀ ಈಗ. ಮತ್ತು ಅಡುಗೆಯವ್ರಿಗೆ 12,500 ಬರ್ಲಾಕತ್ತದ ರೀ. ಇದೇ ಒಂದೇ ಸಮಸ್ಯೆ ನೋಡ್ರಿ. ಪೇಮೆಂಟ್ ಹೆಚ್ಚಾಗಿದ್ದು ಕಮ್ಮಿ ಮಾಡ್ಯಾರ ಅಷ್ಟೇ.
ಹಾಸ್ಟೆಲ್ದಾಗೆ ಕೆಲಸ ಮಾಡೋ ಅಡುಗೆಯವರು, ಅಡುಗೆ ಸಹಾಯಕರು, ಜವಾನ್, ಕಾವಲ್ಗಾರರು, ಇವರೆಲ್ಲ ನರ್ಸು, ಹಲವಾರು ಜನ FDCಗಳು, ಇವೆಲ್ಲ ಭಾಳಷ್ಟು ಮಂದಿ ಹೊರಗುತ್ತಿಗೆ ಆಧಾರ ಮೇಲೆ ಕೆಲಸ ಮಾಡ್ತಾಯಿದ್ದಾರೆ. ಕೆಲವೊಂದು ಕಡೆ ಟೀಚರ್ಸ್ ಮತ್ತು ಹೊರಗುತ್ತಿಗೆ ಮೇಲೆ ಮಾಡ್ತಾಯಿದ್ದಾರೆ. 10, 15, 20 ವರ್ಷ ಇನ್ನು ಹಿಡಿದು ಮುಂದೆ ಇಲ್ಲಿವರೆಗೂ ಕೂಡ ಮಾಡ್ತಾನೆ ಇದ್ದಾರೆ. ಆದರೆ ಅವರಿಗೆ ಯಾವುದೇ ಒಂದು ಸೇವಾ ಭದ್ರತೆ ಇಲ್ಲ. ಅವ್ರು ಏನಾದ್ರು ನೆಪ ಮಾಡಿ ತೆಗೆದು ಮಾಡೋದು ಹಲವಾರು ಕುತಂತ್ರಗಳು ಅಧಿಕಾರಿಗಳು ಮಾಡ್ತಿರ್ತಾರೆ. ಆದರೆ ಆ ಕುತಂತ್ರಗಳೆಲ್ಲ ಬಿಡಬೇಕು, ಸೇವಾ ಭದ್ರತೆ ಕೊಡಬೇಕಂತ ನಾವು ಕೇಳ್ತೀವಿ.
ಸಂಘದ ಪದಾಧಿಕಾರಿಗಳಾದ K Hanumegowda, M Jambaiah Nayak, K Muniyappa, Hulagappa Chalavadi, Shantakka Gaddiyavara, Pradeep Dalavayi, Gyanesh Kadagad, S Shivamurthy, Halesh Nayak, Parashuram, Anna Basappa Devendra ಸೇರಿದಂತೆ ಹೊರಗುತ್ತಿಗೆ ನೌಕರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.